ಕೇಳಿ.
ಯೌವನ ಭರಿತ ನಾನು.
ಚಿಗುರು ಮೀಸೆ ಹೊಂದಕಾರಿ.
ಹಾ, ಇದು ನಮ್ಮ ರಕ್ಕಸರಲ್ಲಿ ಇದೇ ಚಿಗುರು,
ಇದಿನ್ನು ಬೆಳೀತದೆ.
ಬೇರೆಯವ್ರಿಗೆ ಅದು ದೊಡ್ಡದು, ನಮಗಿದ್ದು ಚಿಗುರೆ.
ಇನ್ನು ಇನ್ನು ಇನ್ನೊಂದು ಸ್ಪಷ್ಟ ಉದಾಹರಣೆ ಕೊಡ್ಬೇಕು.
ಹಾ ಹಾ,
ಪ್ರಕೃತಿ, ಸಂಸ್ಕೃತಿ, ವಿಕೃತಿ ಅಂತ ಹೇಳಿದ್ರೆ ಏನು? ಉದಾಹರಣೆ ಕೊಡಿ.
ಇದು ಕೆಲವು ರೂಪದಲ್ಲಿ ಕೊಡ್ಬೋದು
ಹ, ನಿಮ್ಗೆ
ಅಲ್ಲ, ಒಂದು ರೂಪದಲ್ಲಿ ಕೊಡ್ತೇವೆ. ಮೊದಲೇ ಮಾತು ಹೆಚ್ಚು ಅಂತರು. ಕಬ್ಬು ನೆಡುತ್ತಾರೆ, ಹೌದಾ?
ನಡ್ತಾರೆ,
ಬೀಜವನ್ನು ನೆಟ್ಟು ಕಬ್ಬನ್ನು ಬೆಳೆಸ್ತಾರೆ, ಅದು ಪ್ರಕೃತಿ. ಹಾಗೆ ಬೆಳೆಸಿದ್ದನ್ನು ಪಾಪ ಹಿಂಡಿ ಹಾಲು ತೆಗೆದು ಬೆಲ್ಲ ಮಾಡ್ತಾರಲ್ಲ, ಸಂಸ್ಕೃತಿ.
ಹಸನಾಗಿ ಬೆಳೆ. ಹ ಹ ಬೆಲ್ಲ ಸಂಸ್ಕೃತಿ.
ಅದೇ ಬೆಲ್ಲ ಇಟ್ಟು ಹುಳಿ ಬೆಲ್ಲ ಮಾಡಿ ಮತ್ತೆ ಅದ್ರ ಕುದಿಸಿ ಬೆಟ್ಟದ ಮೇಲೆ ತೆಗೆತಾರ, ಅದು ವಿಕೃತಿ. ದೂರ ಹಾಕಂಡ ತೊಯ್ಯ.
ಯಾವ್ದು ಯಾವ್ದ
ಅಯ್ಯೋ ಅಣ್ಣ ಹಂಗೆ ಬಂದಿದ ಹೇಳಿ ನೋಡು. ಅಯ್ಯೋ,
ನನ್ನದು ಪ್ರಶ್ನೆ ಮುಗೀತಪ್ಪ, ನಿಮ್ಮದಿದ್ರೆ ಬರ್ಲಿ.
ಈಗ ನಾನು ಪ್ರಶ್ನೆ ಕೇಳ್ಬೇಕು, ಉತ್ತರ ಕೊಡ್ತೀನಿ ನೀನು.
ಕೇಳಿ ಪ್ರಶ್ನೆ. ಆ ತಟ್ಟಂತ ಹೇಳ್ತೇನೆ.
ನಾನು ನನ್ನಂತೆಲ್ಲ ಸಣ್ಣದು ಬೆಕ್ಕು, ಅದಕ್ಕೆ ಇಷ್ಟವಾದದ್ದು ಇಲಿ.
ಬೆಕ್ಕು ಖಂಡಿತ
ಬೆಕ್ಕು ಇಲಿಯನ್ನು ತಿನ್ನಬೇಕು ಅಂತ ಓಡಿಸ್ಕೊಂಡು ಹೋಯ್ತು.
ಹೋಯ್ತು, ಓಡ್ತು.
ಇದು ಓಡ್ತು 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 ಓಡ್ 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 ಓಡು ಮನೆ ಮಾಡಿ ಮೇಲಕ್ಕೆ ಹೋಯ್ತು.
ಹ
ಇದು ಬಿಡ್ಲಿಲ್ಲ, ಅಲ್ಲಿಗೂ ಓಡಿಸ್ಕೊಂಡು ಹೋಯ್ತು ಬೆಕ್ಕು.
ಹ
ಹಾಗೆ ಹೋಗಿ ಹೋಗಿ ಮಾಡಿಯ ತುದೀ ಮೇಲೆ ಹೀಗೆ ಮುಂದೆ ನೋಡ್ತದೆ, ಕಂದಕ ಬಿದ್ದು ಹಾರಿದ್ರೆ ಕೆಳಗೆ ಹಾರಬೇಕು ಅಂತ ಪರಿಸ್ಥಿತಿ ಬೆಕ್ಕು ತಿರುಗಿ ನಿಂತು ಬಿಡ್ತು.
ಹ
ಯಾವುದು?
ಇಲಿ ತಿರುಗಿ ನಿಂತದ್ದು.
ಇಲಿ. ಬೆಕ್ಕು ಹೋಗುವಾಗ ಇಲಿ ತಿರುಗಿ ನಿಂತು ಹೋದ ಬೆಕ್ಕು ಇನ್ನೇನು ಹಾರಿದ್ರೆ ಸಿಗ್ತದೆ, ಆದರೆ ಇಲಿಯನ್ನು ಮುಟ್ಟುವುದಿಲ್ಲ, ನೋಡ್ತೇ ನಿಂತಿದೆ.
ಹ ಹ್ಮ್ ಹ ಹ ನನಗೆ ಗೊತ್ತಾಯ್ತು.
ಯಾಕೆ?
ಬಹುಶಃ ಇಲಿ ಇಲಿಯ ಭಾಷೆಯಲ್ಲಿ ಕ್ಷಮೆ ಕೇಳಿತೇನು, ನನ್ನನ್ನು ಮುಟ್ಟಬೇಡಿ, ಕೊಲ್ಲಬೇಡಿ ಅಂತ.
ಹಾ ಹಾಗೆ ಹೇಳುತ್ತಿದ್ರೆ ಇವತ್ತಿನ ಪ್ರಪಂಚದಲ್ಲಿ ಬಲಾತ್ಕಾರವೇ ಆಗ್ತಾ ಇರ್ಲಿಲ್ಲ. ಎಂತ ಮಾತಾಡ್ತಾ ಇದ್ದೆ ಎಲ್ಲ ನನ್ನ ಮಕ್ಕಳು, ಅಯ್ಯೋ ನನ್ನ ಮುಟ್ಟಬೇಡಿ ದಮ್ಮಯ್ಯ ಬೇಡ ಅಂತ ಹೇಳು.
ಉತ್ತರ ಇದೆ.
ಬಂದವ್ ಪಾಪ ಅವನ ಕಾರ್ಯಕ್ರಮ ಪೂರೈಸ್ಕೊಂಡೇ ಹೋಗುದು.
ಹಾಗಿದ್ರೆ
ಈಗ ನೀ ಹೇಳ್ದಾಗೆ ಹೇಳುದು ಹೌದು ಅಂತ ಆದ್ರೆ ಬೆಕ್ಕಿ ಆಹಾರ ಇತ್ತ ಅದಲ್ಲ, ಆದ್ರೂ ಅದು ಹಾರಿ ಹಿಡಿಲಿಲ್ಲ. ಯಾಕೆ?
ಯಾಕೆ
ಬೆಕ್ಕಿನ ಮನಸ್ಸು ಅದ್ರ ಹತ್ರ ಕೇಳು, ನನ್ನ ಹತ್ರ ಅಂತ ಹೇಳುದು ಅದು ಅದ್ರ ಇಷ್ಟ. ಸಾಕಲ್ಲ ಬಾ.
ಅಲ್ಲ, ಈಗ ಈಗ ಹಾಗಲ್ಲ ಹಾಗಲ್ಲ, ಈಗ ನೀನು ಮದುವೆ ಆಗುವುದು ಹೌದಲ್ಲ?
ನಾವು ನೀವೇ ಮತ್ತೆ ನನ್ನ ತಲೆ ತಿನ್ಬೇಡಿ. ನಾವು ಹಾ,
ಈಗ ಅವಳನ್ನು ಮದುವೆ ಆಗುವುದು ಹೌದಾ? ಆದ್ರೆ ಒಂದು ಜಾಗ್ರತೆ, ನೀನು ಮದುವೆಯಾದ್ರೆ ಅವಳಿಗೆ ಮಾಂಗಲ್ಯ ಕಟ್ಟುತ್ತೀಯೋ ಇಲ್ವೋ?
ಏನು? ಹಾ,
ಮಾಂಗಲ್ಯ ಕಟ್ಟಿದ್ರು ಅವಳನ್ನು ಹೊಳೆಗೆ ಬಟ್ಟೆ ತೊಳಿಲಿಕ್ಕೆ ಒಂದು ಕಳಿಸ್ಬೇಡ. ಒಂದು ಕಳಿಸಿದ್ರು ಅವಳು ಮಾಂಗಲ್ಯ ಒಂದು ನೀರಿನಲ್ಲಿ ಬಿದ್ದು ಹೋಗದಾಗಿದ್ದಷ್ಟು ಜಾಗ್ರತೆ ಮಾಡ್ಕೊ. ಮತ್ತೆ ಯಾವನಾದ್ರೂ ಅದನ್ನು
ಹೌದು, ಹೆಂಗ್ ಕೊಟ್ಟ ಅಂದ್ರೆ ಗಂಡನಿ ಕೊಡ್ದೆ ಹೋದ್ದು ಅಂತ.
ತೊಂದ್ರೆ ಇಲ್ಲ, ಇಲ್ಲ ರಕ್ಷಾಬಂಧನವೇ ಕೊಡು.
ಬಾ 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 ಬಾ.
ಪರಮಾತ್ಮನನ್ನ ಸಂಖ್ಯಾರೂಪದಲ್ಲಿ ಹೇಳು.
ಹ್ಮ್ ಸಾವು ಇರದ ಒಂದು, ಸಾವಿರದ ಒಂದು ಯಾವುದೋ ಅದುವೇ ಪರಬ್ರಹ್ಮ.
ಸತ್ಯ.
ಹ್ಮ್
ಆಕಾಶಕ್ಕೆ ಆಧಾರ ಇಲ್ಲ, ಆದ್ರೆ ಕುಸಿಯುವುದಿಲ್ಲ.
ಇಲ್ಲ ಇಲ್ಲ, ಅದು ಧರ್ಮದ ಆಧಾರದ ಮೇಲೆ ನಿಂತಿದೆ.
ಕಾರಣ ಏನು?
ಎಲ್ಲಿ ಧರ್ಮ ನೆಲೆಸಿರ್ತದೆಯೋ ಅಲ್ಲಿ ಆಕಾಶ ಕುಸಿಯುವುದಕ್ಕೆ ಸಾಧ್ಯವೇ ಇಲ್ಲ.
ಮೃತ್ಯು ಕುಲಕ್ಕೆ ಮಾತೆಯದ್ಯಾರು?
ದೇವರು.
ನನ್ನ ಪ್ರಶ್ನೆ ಮುಗೀತು.
ಆ ಇಷ್ಟೇ?
ಇಷ್ಟೇ ಅಂತಲ್ಲ, ಇಷ್ಟು ಸಾಕು.
ಹಾಗಾದ್ರೆ ನಾನೊಂದು ಪ್ರಶ್ನೆ ಕೇಳಲ್ಲ?
ನಿನ್ನದು ಒಂದೇಯ
ಒಂದು ಕೇಳ್ತೇನೆ, ಉತ್ತರ ಕೊಟ್ಟರೆ ಮತ್ತೆ.
ಕೇಳ.
ಪುರುಷನೋರ್ವನು ಸತಿಯು ಗೆಂಜಿಯುವ ಪಡೆದು, ಪುರುಷನೋರ್ವನ ಸತಿಯು ಗೆಂಜಿಸುವ ಪಡೆದುದ ಮರಣವೊಂದನು ಆ ಪುರುಷ ಶಿಶುವ ಸಲಹಿದ ಪ್ರಾಯ ಬರಲಾಕೆಯಂ ಪುರುಷ ಕಾಮ ಮೋಹಿತನಾಗಿ ರಮಿಸಿ ಭೋಗಿಸಿದನವಳನು.
ಪ್ರಾಯ ಬರಲು
ಕಾಮ ಮೋಹಿತನಾಗಿ ರಮಿಸಿ ಭೋಗಿಸಿದನವಳನು ನೆರೆ ಗರ್ಭವತಿಯಾಗಿ ಪುತ್ರಿಯೋರ್ವಳ ಪಡೆ ಪುರುಷ ಕಾಮಾಂಧನಿ ಪೌತ್ರಿಯೇ ಪುರುಷ ಶಿಶುವಿಗೆ ತಂದೆಯಾದನು ತಾತನು. ಇದು ಪ್ರಶ್ನೆ, ಇದು ಪ್ರಶ್ನೆ ಪ್ರಶ್ನೆಗೆಂದನೋ.
ಇದು ಪ್ರಶ್ನೆ. ಒಂದು ಕಡೆಯಲ್ಲಿ ಪುರುಷ ಹಾಗೂ ಸ್ತ್ರೀ ದಾಂಪತ್ಯದ ಪ್ರತೀಕವಾಗಿ ಆ ಸ್ತ್ರೀ ಗರ್ಭವತಿಯಾಗ್ತಾಳೆ. ಹೆಣ್ಣು ಶಿಶುವೊಂದಕ್ಕೆ ಜನ್ಮ ನೀಡಿರುವಂತಹ ಆ ಸ್ತ್ರೀ ತಾನು ಸತ್ತೋಗ್ತಾಳೆ. ತಾಯಿಯನ್ನ ಕಳೆದುಕೊಂಡಿರುವಂತಹ ಆ ಸಣ್ಣ ಶಿಶುವನ್ನ ಪುರುಷನೇ ಸಾಕಿ ಸಲಹುತ್ತಾನೆ. ಕಾಲಗಳು ಉರುಳುತ್ತದೆ. ತಾಯಿಯನ್ನ ಕಳೆದುಕೊಂಡಿರುವಂತಹ ಶಿಶು ಬೆಳೆದು ದೊಡ್ಡವಳಾಗ್ತಾಳೆ. ತಂದೆಯ ಜೊತೆಯಲ್ಲಿಯೇ ಕಾಲವನ್ನು ಕಳೆಯುತ್ತಾ ಇರ್ತಾಳೆ. ಪ್ರಾಯ ಸಮರ್ಥಳಾದಂತಹ ಆ ಹೆಣ್ಣು ಮಗುವನ್ನ ತನ್ನ ಮಗಳು ಎನ್ನುವುದಾಗಿಯೂ ಭಾವಿಸದೆ ಕಾಮ ಮೋಹಿತನಾದಂತಹ ಇದೇ ಪುರುಷ ತನ್ನ ಮಗಳನ್ನೇ ಕಾಮಿಸಿ ಭೋಗಿಸುತ್ತಾನೆ. ಪರಿಣಾಮವಾಗಿ ಅವನ ಮಗಳು ಗರ್ಭವತಿಯಾಗ್ತಾಳೆ. ತಂದೆಯಿಂದಲೇ ಗರ್ಭವತಿಯಾಗಿರುವಂತಹ ಆ ಮಗಳು ಹೆಣ್ಣು ಶಿಶುವೊಂದಕ್ಕೆ ಜನ್ಮ ಕೊಡ್ತಾಳೆ. ಇದು ಘಟನೆ.
ಹಾ,
ಈಗ ಇರುವ ಪ್ರಶ್ನೆ ಯಾವುದು ಗೊತ್ತಾ?
ಏನು?
ಹಾಗೆ ಹೆಣ್ಣು ಶಿಶುವೊಂದಕ್ಕೆ ಜನ್ಮ ನೀಡಿದಳಲ್ಲ ಇವನ ಮಗಳು, ಆ ಹಡೆದಿರುವಂತಹ ಮಗು ಅಂದರೆ ಶಿಶು, ಈ ಪುರುಷನಿಗೆ ಮಗಳು ಅಥವಾ ಮೊಮ್ಮಗಳು? ಈ ಪುರುಷ ಆ ಶಿಶುವಿಗೆ ತಂದೆಯೋ ಅಜ್ಜನೋ? ಇದು ಪ್ರಶ್ನೆ, ಉತ್ತರ ಕೊಡಿ.
ಜನಕ.
ಹಾಗಾದ್ರೆ ಅಜ್ಜ ಯಾರು?
ಜನ್ಮಕ್ಕೆ ಕಾರಣ ಜನಕ, ಅವ ಅಪ್ಪನೇ ಆಗುದು.
ಹೌದಲ್ಲ? ಅಪ್ಪನೇ ಹೌದು ಎನ್ನುವುದನ್ನು ಒಪ್ಪಿಕೊಳ್ಳೋಣ. ಹಾಗೆ ಅವ ಅಪ್ಪನೇ ಹೌದು ಅಂತಾದ್ರೆ ಆ ಶಿಶುವಿಗೊಬ್ಬ ಅಜ್ಜನೂ ಇರಬೇಕಲ್ಲ, ಯಾರನ್ನು ಗುರುತಿಸುವುದು?
ಇವನೇ ಅಜ್ಜ,
ಆಗುವುದಿಲ್ಲ. ಒಂದು ಅಜ್ಜನಾಗಬೇಕು ಅಥವಾ ಅಪ್ಪನಾಗಬೇಕು. ಹಾಗಾದ್ರೆ ಈ ಶಿಶು ಮೊಮ್ಮಗಳು ಮಗಳು?
ಇವ ಅಜ್ಜಪ್ಪ.
<laughs> ಅವ ಅಜ್ಜಪ್ಪ, ನೀ ಅಜ್ಜಮ್ಮ ಅಷ್ಟೇ.
ಆಗುದಿಲ್ಲ.
ಅದ್ ನಾನು ಒಪ್ಪುವುದಿಲ್ಲ. ನಿಖರವಾದ ಉತ್ತರ ಕೊಡಬೇಕು.
ಒಂದು, ಯಾರು ಹುಟ್ಟಿಗೆ ಕಾರಣರು ಅವರು ಅಪ್ಪನೇ, ಅವರು ಜನಕನೇ.
ಆ ಹಾ ಹಾ ಹ್ಮ್
ಹಿಂದಿನ ಸಂಬಂಧ ಮುಖ್ಯ ಅಲ್ಲ, ಆಗಿನ ಸಂಬಂಧ ಮಾತ್ರ ನನಗೆ ಎಣಿಸ್ತೇನೆ.
ಆ ಹಾ
ಆದ್ರೆ ಒಂದು ಇಂಥ ಅಸಹ್ಯವಾದ ಪ್ರಶ್ನೆ ಕೇಳ್ತೀಯಲ್ಲ ನೀನು, ಅವದೇಶದ ಪ್ರಶ್ನೆ.
ಹಾ
ಇಂಥ ಒಂದು ಘಟನೆ ನಡೆಯುವುದಕ್ಕೆ ಸಾಧ್ಯವೇ ಇಲ್ಲ.
ಆ
ಯಾಕೆಂದ್ರೆ ಅಂತ ಒಂದು ವಿಷಮಕಾರಿ ವಿಷಯ ನಡೀತದೆ ಅಂತಾದ್ರೆ ಯಾವ ದೇಶದ ಪ್ರಶ್ನೆ, ಯಾವ
ಆ ಪ್ರಶ್ನೆಗೆ ಮರು ಪ್ರಶ್ನೆ ಮಾಡಬಾರದು. ಪ್ರಶ್ನೆಗೆ ಕೇವಲ ಉತ್ತರವನ್ನು ಮಾತ್ರ ಕೊಡಬೇಕು. ನೀನು ಕೇಳಿರುವಂತಹ ಪ್ರಶ್ನೆಗೆ ಸಮರ್ಪಕವಾದಂತಹ ಉತ್ತರವನ್ನು ನಾನು ಕೊಟ್ಟಿದ್ದೇನೆ. ಯಾವ ದೇಶದ ಪ್ರಶ್ನೆ, ಯಾವ ಕಾಲದ ಪ್ರಶ್ನೆ, ಯಾರು ಹುಟ್ಟು ಹಾಕಿದ ಪ್ರಶ್ನೆ ನಾನು ಕೇಳಿದ್ದೇನ? ಒಂದೋ ನೀನು ಉತ್ತರಿಸಬೇಕು, ಅಲ್ಲ ಸೋತೆ ಅಂತ ಒಪ್ಕೊಳ್ಬೇಕು.
ಪ್ರಶ್ನೋತ್ತರ ವಿಭಾಗದಲ್ಲಿ ನೀನು ಗೆದ್ದೆ.
ಹಾ ಹಾ ಹಾಗಾದ್ರೆ ಈಗ ಖಡ್ಗವನ್ನ ಹಿಡಿಯುವುದನ್ನಾದ್ರೂ ಸರಿಯಾಗಿ ಕಲ್ತಿದ್ದೀಯಾ?
ಹೇಗೆ ಕಾಣ್ತದೆ?
ಅಲ್ಲ, ಈಗ ಹಿಡ್ಕೊಂಡದ್ದು ತರಕಾರಿ ಕೊಚ್ಲಿಕ್ಕಲ್ಲ.
ಅದಕ್ಕೆ ಇದು ಬೇಕಾಗುದಿಲ್ಲ, ಬೇರೆ ಉಂಟು.
ಅಲ್ಲ, ನೀವು ಯಾವುದನ್ನು ಯಾವುದಕ್ಕೂ ಬಳಸ್ತೀರಿ,
ಯಾರು ಖಡ್ಗ ಹಿಡ್ಕೊಳ್ಳಲ್ಲ,
ಮಾಡ್ಬೋದು ನೀವು ಅಲ್ವಾ?
ಹಾ, ಮಾಡುವುದಿಲ್ಲ.
ಹಾಗಾದ್ರೆ ಈಗ ಮಾಡುವುದು
ಪುರುಷನೊಬ್ಬ ಯಾವೆಲ್ಲ ವಿದ್ಯೆ ಕಲಿಯುತ್ತಾನೋ ಅದೆಲ್ಲವನ್ನ ಕಲ್ತಿದ್ದೇನೆ ನಾನು.
ಹಾ ಹೌದಾ?
ಯುದ್ಧವೇ
ಪರೀಕ್ಷೆ.
ಸೈರಿಸುವುದಾರತಿಯ ಉದಯ ನೀನು ಮೀರಿದೆನು ನುಡಿಯಾಗಿ ನಿನ್ನವರನು ಸೇರಿದೆ ನಿನ್ನಯ ಪದಸೇವೆಗಿನ್ನು ವೀರಾವುದರಿದಯ್ಯ ನೀ ದಯಾದಿಂದು.
ಸೈರಿಸು ಸೈರಿಸು.